ಕೂಡ ಈಗ ಮುಕ್ತಾಯ ಆಯಿತು. ನಾವು ಎಕರೆಗೆ ಒಂದು 25 kg ತನಕ ಸೋಯಾಬೀನ್ ಬೀಜವನ್ನು ಉಪಯೋಗಿಸಿದ್ದೀವಿ. ಎಕರೆಗೆ ಒಂದು ಚೀಲದಂತೆ DAP ಕೂಡ ಉಪಯೋಗಿಸಿದ್ದೀವಿ. ಇದು ಮೊದಲ ಹಂತ. ಸೋಯಾಬೀನ್ ಮಾಡುವಾಗ ಉತ್ತಮವಾಗಿ ಒಂದು ನಾಟಿ ಕಾರ್ಯ ಆಗಬೇಕಾಗ್ತದೆ. ತುಂಬ ಚೆನ್ನಾಗಿ ಬಿತ್ತನೆ ಹದ ನೋಡಿಕೊಂಡು ಬಿತ್ತನೆ ಮಾಡಬೇಕಾಗ್ತದೆ ಸ್ನೇಹಿತರೆ. ಇವೆಲ್ಲ ಈ ಕಡೆ ಜಮೀನೆಲ್ಲ ನಮ್ಮದು ಸೋಯಾಬೀನ್ ಬಿತ್ತುವಂಥ ಜಮೀನೆಲ್ಲ ಸಾಕಷ್ಟು ಸೋಯಾಬೀನ್ ಬಿತ್ತನೆ ಮಾಡ್ತಾರೆ. ಈಗ ಮೇನ್ ನಮ್ಮದು ಇಲ್ಲಿ ಬರ್ತಕ್ಕಂಥದ್ದು ಬೆಳೆ ಕಬ್ಬು. ನಂತರ ಈ ಜೂನ್ನಲ್ಲಿ ಮಾಡ್ತಕ್ಕಂಥ ಬೆಳೆ ಎರಡನೇ ಬೆಳೆ ಸೋಯಾಬೀನ್. 75% ಕಬ್ಬು, 25% ಸೋಯಾಬೀನ್. ಈಗ ಪ್ರತಿಯೊಂದು ಜಮೀನಲ್ಲೂ ಕೂಡ ಸೋಯಾಬೀನ್ ತುಂಬ ಚೆನ್ನಾಗಿ ಇಲ್ಲಿ ಬಿತ್ತನೆ ಮಾಡ್ತಾರೆ. ಒಳ್ಳೊಳ್ಳೆ ಇಳುವರಿಗಳನ್ನು ಇಲ್ಲಿ ಪಡ್ಕೋತಾರೆ ಸ್ನೇಹಿತರೆ. ಎಕರೆಗೆ 10 ಕ್ವಿಂಟಲು, 12 ಕ್ವಿಂಟಲು ಈ ರೀತಿ ಇಳುವರಿ ಬರ್ತಾವೆ ಇಲ್ಲಿ ನಮ್ಮಲ್ಲಿ ಸ್ನೇಹಿತರೆ. ಸೋಯಾಬೀನ್ ನಂತರ ನಾವು ಕಬ್ಬು ನಾಟಿ ಮಾಡುವುದಿದ್ರೆ ಕಬ್ಬು ನಾಟಿ ಮಾಡ್ತಾರೆ. ಕೆಲವಷ್ಟು ಜನ ಗೋವಿನ ಜೋಳ, ಗೊಂಜಾಳ ಹಾಕ್ತಾರೆ. ನಿಮ್ಮ ಕಡೆ ಯಾವ ರೀತಿ ಹೇಗೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಸೋಯಾಬೀನ್ ಒಂದು 100 ದಿವಸದೊಳಗಾಗಿ ಇಲ್ಲಿ ಸೋಯಾಬೀನ್ ಕಟಾವು ಆಗ್ತದೆ. 90ರಿಂದ 100 ದಿವಸ ಹಾರ್ವೆಸ್ಟಿಂಗ್ ಆಗಿ ಹೋಗ್ತದೆ ಸ್ನೇಹಿತರೆ. ಇದರ ನಂತರ ನಾವು ಕಬ್ಬು ನಾಟಿ ಮಾಡ್ಬೋದು, ಬೇಕಾದರೆ ಗೊಂಜಾಳ ಹಾಕೋಬೋದು, ಯಾವುದಾದ್ರೂ ಬೆಳೆಯನ್ನು ನಾವು ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ತುಂಬ ಚೆನ್ನಾಗಿ ಇಳುವರಿಗಳನ್ನು ಪಡಿತಾ ಇದ್ದೀವಿ ಸ್ನೇಹಿತರೆ. ಸೋಯಾಬೀನ್ ತುಂಬ ಒಂದು ಒಳ್ಳೆಯ, ಖರ್ಚು ಕಡಿಮೆ, ಇಳುವರಿ ಜಾಸ್ತಿ ಅಂತಕ್ಕಂಥ ಒಂದು ಬೆಳೆ ನಮಗಿದು. ನಿಮ್ಮ ಕಡೆ ಯಾವ ರೀತಿ ಹೇಗೆ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ 75% ಇಲ್ಲಿ ಉಳಿದ ಜಮೀನನ್ನು ಈಗ ಸೋಯಾಬೀನ್ ಮಾಡ್ತೀವಿ ಸ್ನೇಹಿತರೆ. ನಮ್ಮ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಇಲ್ಲಿ ಸೋಯಾಬೀನ್ ಬೆಳೆ 8 ದಿವಸಕ್ಕೆ ಕಾಣ್ತಾ ಹೋಗುತ್ತೆ. ಅದರ ನಂತರ ಅದರ ಫಸ್ಟ್ ಮಾಡುವಂಥದ್ದು ಕಳೆ ನಿರ್ವಹಣೆ, ನಂತರ ಒಂದು ಸ್ಪ್ರೇ, ಮತ್ತು ನಂತರ ಕಳೆ ನಿರ್ವಹಣೆ. ಈ ರೀತಿ ಒಂದು ಈ ಥರ ಕೆಲಸ ನಾವು ಮಾಡೋದ್ರಿಂದ ನಮ್ಗೆ ಸೋಯಾಬೀನ್ ಬೆಳೆಯಲ್ಲಿ ತುಂಬ ಒಂದು ಇಳುವರಿಯನ್ನು ನಾವು ಇಲ್ಲಿ ಪಡ್ಕೋಬೋದು ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ನೋಡಿರಿ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಆಯಿತು ಸ್ನೇಹಿತರೆ, ನಮ್ಮ ಬಿತ್ತನೆ ಕಾರ್ಯ ಮುಗೀತು. ಕೇವಲ ಒಂದೆರಡು ತಾಸಿನಲ್ಲಿ ನಮ್ಮ ಬಿತ್ತನೆ ಕಾರ್ಯನ ಮುಗೀತು. 2 ಎಕರೆ ಸೋಯಾಬೀನ್ ಹಾಕಿಬಿಟ್ವಿ ಸ್ನೇಹಿತರೆ. ನೋಡಿ, ತಲೆ ಸಾಲ ಹಾಕ್ತಾ ಇದ್ದಾನೆ ನಮ್ಮ ಡ್ರೈವರು.